ನಮಸ್ಕಾರ ಸ್ನೇಹಿತರೆ, ಕನ್ನಡ ಹಾರರ್ ಲೋಕದ ಅತ್ಯಂತ ಭಯಾನಕವಾದ ಡಿಫ್ರೆಂಟ್ ಆದ ಹಾರರ್ ಕಥೆಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ಅಂಬಿ. ಸ್ನೇಹಿತರೆ, ಇವತ್ತಿನ ಕಥೆ ಅಂತೂ ತುಂಬಾ ಭಯಾನಕವಾಗಿದೆ ಮತ್ತು ಅಷ್ಟೇ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ನೀವೇನಾದ್ರೂ ನೈಟಲ್ಲಿ ಜರ್ನಿ ಮಾಡೋದು ತುಂಬಾ ಇಷ್ಟಪಡ್ತೀರಾ ಅಂದ್ರೆ ಇವತ್ತಿಂದ ಈ ಕತೆ ಕೇಳಾದ್ಮೇಲೆ ನೀವು ಒಂದಲ್ಲ 100 ಬಾರಿ ಯೋಚನೆ ಮಾಡ್ತೀರಾ. ಅಷ್ಟೊಂದು ಡಿಫ್ರೆಂಟ್ ಮತ್ತು ಅಷ್ಟೊಂದು ಭಯಾನಕವಾಗಿದೆ. ಮಂಗಳೂರಿನಲ್ಲಿರುವಂಥ ಆದಿತ್ಯ ಮತ್ತು ಅನನ್ಯ. ಆದಿತ್ಯ ಅವನು ಒಬ್ಬ ಸಿವಿಲ್ ಇಂಜಿನಿಯರ್ ಮತ್ತು ಅನನ್ಯ ಅವಳು ಹೌಸ್ ವೈಫ್. ಒಂದು ದಿನ ಅನನ್ಯ ಮನೆಯಲ್ಲಿ ಕೆಲಸ ಮಾಡಬೇಕಾದ್ರೆ ಅವಳಿಗೆ ಒಂದು ಕಾಲ್ ಬರುತ್ತೆ. ಈ ಕಾಲ್ ಯಾರ್ದು ಅಂತ ನೋಡ್ತಾಳೆ. ಆ ಕಾಲ್ ಅವಳ ತವರ ಮನೆದಾಗಿರುತ್ತೆ. ಆ ಕಾಲ್ನ ನೋಡಿ ಇವಳು ಪಿಕ್ ಮಾಡ್ತಾಳೆ. ಆ ಹೇಳಮ್ಮ ಏನು ಅಂತ ಕೇಳ್ತಾಳೆ. ಅವಾಗ ಅನನ್ಯ ತಾಯಿ ಹೇಳ್ತಾಳೆ, ನಿಮ್ಮ ಅಣ್ಣನ ಮದುವೆ ಡೇಟ್ ಫಿಕ್ಸ್ ಆಗಿದೆ ಕಂದ, ಇನ್ನು ಕೇವಲ 2 ದಿನದಲ್ಲೇ ಮದುವೆ ಇದೆ, ಸೊ ನೀವು ಆದಷ್ಟು ಬೇಗ ಬನ್ನಿ, ನೀನು ಮತ್ತು ನಿನ್ನ ಗಂಡ ಹೆಂಡತಿ ಇಬ್ರು ಬನ್ನಿ ಅಂತ ಹೇಳ್ತಾಳೆ. ಅವಾಗ ನಿನ್ನೆ ಆಯ್ತಮ್ಮ ಬರ್ತೀನಿ ಅಂತ ಒಪ್ಕೋತಾಳೆ. ಅಣ್ಣನ ಮದುವೆ ಬಿಡೋದಕ್ಕಾಗೋದಿಲ್ಲ, ಆದ್ರೆ ಈ ಡೇಟ್ ಇವ್ರು ಸಡನ್ ಆಗಿ ಫಿಕ್ಸ್ ಮಾಡಿರ್ತಾರೆ. ಅದಕ್ಕೋಸ್ಕರ ಅನನ್ಯ ತಾಯಿ ಹೇಳ್ತಾಳೆ, ಇವತ್ತು ರಾತ್ರಿ ನೀವು ಹೊರಟು ಬನ್ನಿ ಅಂತ ಹೇಳ್ತಾಳೆ. ಅನನ್ಯ ಅವಾಗ ಇದಕ್ಕೆ ಖುಷಿಯಿಂದಾನೇ ಒಪ್ಕೋತಾಳೆ, ಆಯ್ತಮ್ಮ ನಾವು ಇವತ್ತು ರಾತ್ರಿನೇ ಹೊರಡ್ತೀವಿ ಅಂತ. ಇನ್ನೇನು ಸಂಜೆ ಆದಿತ್ಯ ತನ್ನ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾನೆ. ಮನೆಗೆ ಬಂದ ತಕ್ಷಣ ಅನನ್ಯ ಎಲ್ಲ ವಿಷಯನೂ ಹೇಳ್ತಾಳೆ. ಅದಕ್ಕೆ ಆದಿತ್ಯ ಕೂಡ ಒಪ್ಕೋತಾನೆ, ನಾಳೆ ಬೆಳಿಗ್ಗೆ ಹೋಗೋಣ ಅಂತಾನೆ. ಆದ್ರೆ ಅನನ್ಯ ಹಠ ಮಾಡ್ತಾಳೆ, ಇಲ್ಲ ನಾವು ಇವತ್ತು ರಾತ್ರಿನೇ ಹೋಗೋಣ ಅಂತ. ಆದಿತ್ಯ ವಿಧಿ ಇಲ್ಲದೆ ಆಯ್ತು ಅಂತ ಒಪ್ಕೋತಾನೆ. ಇನ್ನೇನು ಇವತ್ತು ರಾತ್ರಿ 9:30ಗೆ ಒಂದು ಬಸ್ ಇದೆ, ಆ ಬಸ್ಸಿಂದಾನೇ ಹೋಗ್ಬೇಕು ಅಂತ ಇವರಿಬ್ರು ಪ್ಲಾನ್ ಮಾಡ್ತಾರೆ. ಇದೇ ರೀತಿ ಎಲ್ಲ ಲಗೇಜ್ನ ಪ್ಯಾಕ್ ಮಾಡ್ಕೊಂಡು ಇವತ್ತು ರಾತ್ರಿನೇ ಹಾಸನಿಗೆ ಹೋಗೋದಕ್ಕೆ ಇವರು ರೆಡಿ ಆಗ್ತಾರೆ. ಆದ್ರೆ ಇವರ ಬ್ಯಾಡ್ ಲಕ್ ಅನ್ಬೇಕು ಅಥವಾ ಮುಂದಾಗೋ ಘಟನೆ ಬಗ್ಗೆ ಇದು ಸೂಚನೆ ಅನ್ಬೇಕು, ಅದಂತೂ ಇವರಿಬ್ಬರಿಗೂ ಅರ್ಥನೇ ಆಗೋದಿಲ್ಲ. ಆದ್ರೆ ಇವರಿಗೆ ಕೋಪ ಅಂತ ಬರ್ತಾ ಇದೆ, ಯಾಕೆಂದ್ರೆ ಇವರು ಇವತ್ತು ರಾತ್ರಿನೇ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಆದ್ರೆ ಕ್ಲೈಮೇಟ್ ತುಂಬಾ ಖರಾಬ್ ಆಗಿದೆ, ಮಳೆ ಅಂತೂ ಜೋರಾಗಿ ಸುರಿತಾ ಇದೆ. ಇವ್ರು ಹಂಗು ಹಿಂಗು ಮಾಡಿ ಒಂದು ಆಟೋ ಮುಖಾಂತರ ಬಸ್ ಸ್ಟ್ಯಾಂಡ್ ಅವ್ರಿಗೂ ಹೋಗ್ತಾರೆ. ಆದ್ರೆ ಬಸ್ ಸ್ಟ್ಯಾಂಡ್ ಹೋದ್ಮೇಲೆ ಇವ್ರು ಹೋಗ್ಬೇಕಾಗಿರೋ ಹಾಸನದ ಲಾಸ್ಟ್ ಬಸ್ ಏನಿತ್ತು, ಆ ಕೊನೆ ಬಸ್ ಹೊರಟೋಗಿರುತ್ತೆ. ಈಗ ಏನ್ ಮಾಡ್ಬೇಕಂತ ಇಬ್ಬರಿಗೂ ಅರ್ಥ ಆಗೋದಿಲ್ಲ, ಯಾಕಂದ್ರೆ ಮಳೆ ತುಂಬಾ ಜೋರಾಗಿ ಸುರಿತಾ ಇತ್ತು. ಏನ್ ಮಾಡ್ಬೇಕು ಅಂತ ಇವ್ರು ಯೋಚನೆ ಮಾಡ್ತಾನೆ. ಮುಂದೆ ಒಂದು ಬರ್ದಿದ್ದಾರೆ ಯಾತ್ರಿ ನಿವಾಸ ಅಂತ. ಸೊ ಬಸ್ ಸ್ಟ್ಯಾಂಡ್ ನಲ್ಲಿ ಇರುತ್ತೆ ಈ ರೀತಿ ಯಾತ್ರಿ ನಿವಾಸಿಗಳಿಗೆ ಒಂದು ಲಾಡ್ಜ್ ರೀತಿ ರೂಮ್ ಅನ್ನ ಅಲಾಟ್ ಮಾಡ್ತಾರೆ. ಈಗ ಆದಿತ್ಯ ಏನ್ ಯೋಚನೆ ಮಾಡ್ತಾನೆ, ಇಷ್ಟೊಂದು ಮಳೆಯಲ್ಲಿ ಈಗ ರಾತ್ರಿ ವಾಪಸ್ ಮನೆಗೆ ಹೋಗೋದಂದ್ರೆ ತುಂಬಾ ಕಷ್ಟ ಆಗುತ್ತೆ. ಯಾಕೆ ಅಂದ್ರೆ ಬಸ್ ಸ್ಟ್ಯಾಂಡ್ಗೂ ಮತ್ತು ಇವ್ರ ಮನೆಗೂ ಸುಮಾರು ಒಂದು 25 ಕಿಲೋಮೀಟರ್ ಅಷ್ಟು ದೂರ ಇತ್ತು. ಅಷ್ಟು ದೂರಿಂದ ಇವರು ಆಟೋಯಿಂದಾನೇ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ರು. ಮಳೆ ಅಂತೂ ನಿಲ್ಲು ಯಾವ ಲಕ್ಷಣನೂ ಕಾಣ್ತಾ ಇಲ್ಲ. ಇನ್ನೇನು ಯಾತ್ರಿ ನಿವಾಸದಲ್ಲಿ ಇರ್ಬೇಕಂತ ಇವರಿಬ್ರು ಡಿಸೈಡ್ ಮಾಡಿದ್ದಾರೆ. ಇನ್ನು ಆಯ್ತು ಅಂತ ಇವರು ಒಂದು ರೂಮ್ನ ಬುಕ್ ಮಾಡ್ಕೋತಾರೆ. ಆ ರೂಮ್ನಲ್ಲಿ ಇರೋದಕ್ಕೆ ಇವರು ರೆಡಿ ಆಗ್ತಾರೆ. ಇನ್ನೇ ರೂಮ್ನಲ್ಲಿ ಹೋಗಿ ಕೂತಿದ್ದಾರೆ. ಆದ್ರೆ ಕ್ಲೈಮೇಟ್ ಮಾತ್ರ ಬದಲಾಗ್ತಾನೆ ಇಲ್ಲ, ಮಳೆ ಇನ್ನೂ ಜಾಸ್ತಿ ಜೋರಾನೆ ಆಗ್ತಾ ಇದೆ. ಅಷ್ಟರಲ್ಲಿ ಇವ್ರು ಹಂಗೆ ಸ್ವಲ್ಪ ವಾಕ್ ಮಾಡ್ಕೊಂಡು ಆ ರೂಮಿಂದ ಸ್ವಲ್ಪ ಹೊರಗಡೆ ಬರ್ತಾರೆ.
ಅಲ್ಲಿ ಒಬ್ಬ ವೃದ್ಧ ವ್ಯಕ್ತಿ ಬರ್ತಾನೆ. ಅವನು ಇವ್ರನ್ನ ನೋಡಿದ ತಕ್ಷಣನೇ ಅವನು ಕ್ವಶನ್ ಕೇಳಿ ಬಿಡ್ತಾನೆ, ಏನಂದ್ರೆ ನೀವಿಬ್ರು ಹಾಸನಕ್ಕೆ ಹೋಗ್ಬೇಕಾ ಅಂತ. ಅದನ್ನ ಕೇಳಿ ಇವರಿಬ್ಬರಿಗೂ ತುಂಬಾ ಆಶ್ಚರ್ಯ ಆಗುತ್ತೆ. ಇವನಿಗೆ ಹೆಂಗ್ ಗೊತ್ತಾಯಿತು ನಾವು ಹಾಸನಕ್ಕೆ ಹೋಗ್ಬೇಕು ಅಂತ ಅಂತ ಇವರಿಬ್ರು ಒಬ್ರ ಮುಖಾನ ಒಬ್ರು ನೋಡ್ಕೋತಾ ಇರ್ತಾರೆ. ಅಷ್ಟರಲ್ಲಿ ಅವನು ಸ್ವಲ್ಪ ನಿಧಾನವಾಗಿ ನಗ್ತಾ, ಈಗಿಂದ ಸುಮಾರು 1 ಗಂಟೆಗೆ ಒಂದು ಡೈರೆಕ್ಟ್ ಹಾಸನಕ್ಕೆ ಹೋಗೋ ಬಸ್ ಇದೆ, ಆದ್ರೆ ಅದರಲ್ಲಿ ಹೋಗೋದಕ್ಕೆ ಎಲ್ಲರೂ ಭಯ ಪಡ್ತಾರೆ, ಅದಕ್ಕೋಸ್ಕರ ಆ ಬಸ್ಸಿನ ಬಗ್ಗೆ ಯಾರು ನಿಮ್ಗೆ ಹೇಳಿಲ್ಲ ಅನ್ಸುತ್ತೆ ಅಂತ ಈ ರೀತಿಯಾಗಿ ಹೇಳ್ತಾನೆ. ಅವಾಗ ಆದಿತ್ಯ ಮತ್ತು ಅನನ್ಯ ಇಬ್ರು ಒಬ್ರು ಮುಖಾನ ಒಬ್ರು ನೋಡ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಆವಾಗ ಆ ವಿರುದ್ಧ ವ್ಯಕ್ತಿ ಹೇಳ್ತಾನೆ, ಇನ್ನು ಆ ಬಸ್ನಲ್ಲಿ ಕೇವಲ ಭೂತಗಳೇ ಪ್ರಯಾಣ ಮಾಡುತ್ತಂತೆ, ಅದಕ್ಕೋಸ್ಕರ ಅಲ್ಲಿ ಯಾರು ಹೋಗೋದಿಲ್ಲ ಅಂತ ಈ ರೀತಿ ಹೇಳ್ತಾನೆ. ಆವಾಗ ಅದನ್ನ ಕೇಳಿದ ತಕ್ಷಣ ಇವರಿಬ್ರು ನಗ್ತಾರೆ. ನಗ್ತಾ, ಏನ್ ತಾತ ನೀವು ತುಂಬಾ ಹಾರರ್ ಸಿನಿಮಾಗಳನ್ನ ತುಂಬಾ ನೋಡ್ತೀರಾ ಅನ್ಸುತ್ತೆ ಅಂತ ಈ ರೀತಿಯಾಗಿ ಜೋಕ್ ಮಾಡ್ತಾರೆ. ಆಮೇಲೆ ಜೋಕ್ ಮಾಡ್ತಾ ಒಳಗಡೆ ಹೋಗ್ತಾರೆ. ಅಲ್ಲಿ ಸುಮಾರು 1 ಗಂಟೆ 10 ನಿಮಿಷ ಇವರಿಗೆ ಒಂದು ಸೌಂಡ್ ಕೇಳಿಸುತ್ತೆ. ಸೌಂಡ್ ಎಲ್ಲಿಂದ ಬರ್ತದೆ ಅಂತ ವಿಂಡೋ ಇಂದ ಆಚೆ ನೋಡ್ತಾರೆ. ನಿಜವಾಗ್ಲೂ ಹಾಸನ ಅಂತ ಬೋರ್ಡ್ ಹಾಕೊಂಡು ಒಂದು ಬಸ್ ಬರ್ತಾ ಇದೆ. ಅವಾಗ ಅದನ್ನ ಕೇಳಿದ ತಕ್ಷಣ ಇವರಿಬ್ಬರಿಗೂ ಆಶ್ಚರ್ಯ ಆಗುತ್ತೆ, ಯಾಕಂದ್ರೆ ಈ ಸಮಯದಲ್ಲಿ ಬಸ್ ಬಂದಿದೆ, ಆ ವ್ಯಕ್ತಿ ಹೇಳೋದು ನಿಜ ಇರ್ಬೋದಾ ಅಂತ. ಆದ್ರೆ ಇವರಿಗೆ ಇನ್ನೂ ಕನ್ಫ್ಯೂಷನ್ ಏನಂದ್ರೆ ಆ ಬಸ್ನಲ್ಲಿ ಕೇವಲ ಭೂತಗಳು ಟ್ರಾವೆಲ್ ಮಾಡುತ್ತೆ ಅಂತ ಈ ರೀತಿಯಾಗಿ ಹೇಳಿದ್ದ. ಇವರಿಗೆ ಅದನ್ನು ಸ್ವಲ್ಪ ನಂಬೋದಕ್ಕೆ ಕಷ್ಟ ಆಗಿತ್ತು, ಯಾಕಂದ್ರೆ ಇವರಿಬ್ರು ಅದ್ರ ಬಗ್ಗೆ ಜಾಸ್ತಿ ನಂಬ್ತಾ ಇರೋದಿಲ್ಲ. ಅಷ್ಟರಲ್ಲಿ ಅನನ್ಯ ಕೇಳ್ತಾಳೆ ಆದಿತ್ಯಗೆ, ಏನ್ ಮಾಡೋಣ ಆದಿತ್ಯ ಅಂತ. ಅವಾಗ ಆದಿತ್ಯ ಏನಿಲ್ಲ, ಹೋಗೋಣ ಕೇಳಿ ನೋಡೋಣ ಅಂತ ಇವರಿಬ್ರು ಹೋಗೋದಕ್ಕೆ ರೆಡಿ ಆಗ್ತಾರೆ. ಆದ್ರೆ ಅನನ್ಯಗೆ ಅವಳಿಗೆ ದೇವ್ರ ಮೇಲೆ ತುಂಬಾ ಭಕ್ತಿ, ಆದ್ರೆ ಅವಳಿಗೆ ಭೂತ ಪಿಶಾಚಿ ಅಂದ್ರೆ ಅವಳಿಗೆ ಸ್ವಲ್ಪ ನಂಬಿಕೆ ಕಡಿಮೆ ಅಂತಾನೆ ಹೇಳ್ಬೋದು. ಇನ್ನೇನು ಅವರಿಬ್ರು ಆ ಬಸ್ ಹತ್ರ ಹೋಗ್ತಾ ಇದ್ದಾರೆ. ಆಶ್ಚರ್ಯ ಅನ್ನೋ ರೀತಿ ಆ ಬಸ್ ನಲ್ಲಿ ನಿಧಾನವಾಗಿ ಜನರು ಹೋಗ್ತಾ ಇದ್ದಾರೆ. ಬಸ್ ಅಲ್ಲಿ ನಿಂತಿದೆ. ಈ ಸಮಯದಲ್ಲಿ ಬಸ್ ನಿಂತಾಗ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇದೆ. ಎಲ್ರು ಕೊಡೆ ಹಿಡ್ಕೊಂಡು ನಿಧಾನವಾಗಿ ಹೋಗ್ತಾ ಇದ್ದಾರೆ. ತುಂಬಾ ಸ್ಲೋ ಆಗಿ ಹೋಗ್ತಾ ಇದ್ರು. ಆದ್ರೆ ಯಾವುದೇ ವ್ಯಕ್ತಿ ನಡಿಗೆ ಏನಿದೆ, ನಡೆಯೋ ಸ್ಟೈಲ್ ಅದು ನಾರ್ಮಲ್ ಆಗಿರ್ಲಿಲ್ಲ. ಇವರು ಅದನ್ನೇ ಅಬ್ಸರ್ವ್ ಮಾಡ್ತಾರೆ. ಆದ್ರೆ ಆಶ್ಚರ್ಯ ರೀತಿ ಅಲ್ಲಿ ಸ್ವಲ್ಪ ಕತ್ಲೆ ಇತ್ತು. ಕತ್ಲಲ್ಲಿ ಯಾರ ಕಾಲುಗಳು ಸರಿಯಾಗಿ ಕಾಣ್ತಾ ಇಲ್ಲ. ಅದನ್ನ ಇವರು ನೋಟಿಸ್ ಮಾಡ್ತಾರೆ. ಆದ್ರೆ ಕತ್ಲೆ ಇರೋ ಕಾರಣಕ್ಕೋಸ್ಕರ ನಮ್ಗೆ ಸರಿಯಾಗಿ ಕಾಣ್ತಾ ಇಲ್ಲ ಅಂತ ಇವ್ರು ಇವ್ರಿಗೆ ಕನ್ವಿನ್ಸ್ ಮಾಡ್ಕೊಂಡು ಇವರು ಕೂಡ ಬಸ್ನಲ್ಲಿ ಹತ್ತೋದಕ್ಕೆ ರೆಡಿ ಆಗ್ತಾರೆ. ಇನ್ನೇನು ಬಸ್ ಒಳಗಡೆ ಇವರು ಹತ್ತೋದಕ್ಕೆ ಮುಂದೆ ಹೋಗಿದ್ದಾರೆ. ಅಷ್ಟರಲ್ಲಿ ಬಸ್ ಒಳಗಡೆ ಮೊದಲೇ ಕೂತಿರುವಂತ ಒಬ್ಬಳು ಮಹಿಳೆ ಇವ್ರನ್ನ ನೋಡಿ ಸ್ಮೈಲ್ ಮಾಡ್ತಾ ಇದ್ದಾರೆ. ಅವಳ ಕಣ್ಣುಗಳು ಸ್ವಲ್ಪ ಸ್ವಲ್ಪನೇ ಹೊಳಿತಾ ಇತ್ತು. ಇದನ್ನ ನೋಡಿ ಅನನ್ಯಗೆ ಶಾಕ್ ಆಗುತ್ತೆ. ಯಾಕೆಂದ್ರೆ ಆಬ್ವಿಯಸ್ಲಿ ಈಗ ಮನುಷ್ಯರ ಕಣ್ಣು ಹೊಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಈ ರೀತಿ ಹೊಳಿತಾ ಇದೆ ಅಂತ ಇವಳು ಮತ್ತೆ ನೋಡ್ತಾಳೆ. ಈಗ ಅವಳ ಕಣ್ಣುಗಳು ನಾರ್ಮಲ್ ಆಗಿದೆ. ಅನನ್ಯ ಈಗ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾಳೆ. ನನ್ನ ಭ್ರಮೆ ಇರಬೇಕು ಅಥವಾ ವೃದ್ಧ ವ್ಯಕ್ತಿ ಏನ್ ಹೇಳಿದನೋ ಅದೇ ನನ್ನ ತಲೆಯಲ್ಲಿ ಓಡ್ತಾ ಇದೆ ಅಂತ ಈ ರೀತಿ ಅವಳು ಯೋಚನೆ ಮಾಡ್ತಾನೆ ಬಸ್ ಒಳಗಡೆ ಹತ್ತಾಳೆ.
ಇನ್ನೇನು ಬಸ್ ಒಳಗಡೆ ಹತ್ತಿದಾಳೆ, ಎಲ್ಲ ತುಂಬ ಶಾಂತವಾಗಿತ್ತು. ಹೊರಗಡೆ ಮಳೆ ಬರ್ತಾ ಇದೆ, ಸೊ ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ ಆಗಿತ್ತು. ಆದರೆ ಒಳಗಡೆ ಹೊರಗಡೆಗಿಂತ ಜಾಸ್ತಿ ಒಳಗೆ ತುಂಬ ಚಳಿ ಆಗ್ತಾ ಇತ್ತು. ಇಷ್ಟೊಂದು ಚಳಿ ಅಂದ್ರೆ ಇವರು ಕೂತಿರೋದು AC ಬಸ್ನಲ್ಲಿ ಅನ್ನೋ ರೀತಿ ಇವರಿಗೆ ಫೀಲ್ ಆಗ್ತಾ ಇತ್ತು. ಆದರೆ ಇದು ನಾರ್ಮಲ್ KSRTC bus ಆಗಿತ್ತು. ಆದರೆ ಒಳಗಡೆ ತುಂಬ ಚಳಿಯಾಗಿತ್ತು. ಆದರೆ ಇವರು ಬಸ್ನಲ್ಲಿ ಕೂತು ಆ ಬಸ್ ನಂಬರ್ ಪ್ಲೇಟ್ ನೋಡ್ತಾರೆ. ಆ ಬಸ್ ಮೇಲೆ ಏನ್ ನಂಬರ್ ಇರುತ್ತೋ, ಸೊ ಆ ಬಸ್ ನಂಬರ್ ತುಂಬಾ ವಿಚಿತ್ರವಾಗಿತ್ತು. ಅಂದ್ರೆ ಈ ಕಾಲದ ಬಸ್ ನಂಬರ್ ಅದು ಆಗಿರ್ಲಿಲ್ಲ. ಎಕ್ಸಾಂಪಲ್ ಆಗಿ ಈಗ ಬೆಳಗಾವಿ ಬಸ್ ನಂಬರ್ ಏನಾದರೂ ಇತ್ತಂದ್ರೆ KA 22, ಆಮೇಲೆ ಒಂದು F series ಇರುತ್ತೆ, ಆಮೇಲೆ ಅದರ ಪಕ್ಕ ನಂಬರ್ ಇರುತ್ತೆ. ಆದರೆ ಈ ಬಸ್ ಮೇಲೆ ನಂಬರೇ ವಿಚಿತ್ರವಾಗಿತ್ತು. ಮತ್ತು ಇನ್ಫ್ಯಾಕ್ಟ್ ಈ ಬಸ್ ಕೂಡ ಈಗಿನ ಕಾಲದಲ್ಲ, ತುಂಬಾ ಹಳೆಯ ಕಾಲದಾಗಿತ್ತು. ಇವರು ಇದನ್ನೆಲ್ಲ ನೋಟಿಸ್ ಮಾಡಿರ್ತಾರೆ. ಆದರೆ ಹಾಸನ ಅಂತ ಬೋರ್ಡ್ ಏನಿದೆ ಅದು ಕನ್ನಡದಲ್ಲಿ ಮತ್ತು ಇಂಗ್ಲಿಷ್ನಲ್ಲಿ ಕ್ಲಿಯರ್ ಆಗಿ ಬರ್ತಿತ್ತು. ಅದನ್ನು ನೋಡಿ ಇವರು ಬಸ್ನಲ್ಲಿ ಹತ್ತಿದ್ರು. ಇನ್ನೇನು ಬಸ್ನಲ್ಲಿ ಕೂತ್ಕೊಂಡಿದ್ದಾರೆ. ನಿಧಾನವಾಗಿ ಬಸ್ ಸ್ಟಾರ್ಟ್ ಆಯಿತು. ಬಸ್ ಸ್ವಲ್ಪ ಮುಂದೆ ಹೋದ್ಮೇಲೆ ವೇಗ ಜಾಸ್ತಿ ಆಗ್ತಾ ಬಂತು. ಈಗ ಬಸ್ ಸುಮಾರು ಒಂದು 70-80 ಸ್ಪೀಡ್ನಲ್ಲಿ ಬಸ್ ಮುಂದೆ ಹೋಗ್ತಾ ಇದೆ. ಅಷ್ಟರಲ್ಲಿ ಒಂದು ಸ್ಟ್ರೇಂಜ್ ಸೌಂಡ್ ಬರೋದಕ್ಕೆ ಇವರಿಗೆ ಪ್ರಾರಂಭ ಆಯಿತು. ಯಾವ ರೀತಿ ಸ್ಟ್ರೇಂಜ್ ಸೌಂಡ್ ಅಂದರೆ, ಬಸ್ ಮುಂದೆ ಹೋಗ್ತಾ ಇದೆ, ಬಸ್ ಮೇಲೆ ಯಾರೋ ನಡೆದಾಡ್ತಾ ಇದ್ದಾರೆ. ಆ ಶಬ್ದ ಅಂತೂ ತುಂಬಾ ಕ್ಲಿಯರ್ ಆಗಿ ಕೇಳಿಸ್ತಾ ಇತ್ತು. ಇಷ್ಟೊಂದು ಜೋರಾಗಿ ಅಂದ್ರೆ ಆ ಬಸ್ ಮೇಲೆ ಕೇವಲ ನಡೆದಾಡೋ ಶಬ್ದಗಳು ಮಾತ್ರ ಅಲ್ಲ, ಯಾರೋ ಓಡಾಡ್ತಾ ಇದ್ದಾರೆ ಅಷ್ಟೇ ಅಲ್ಲ, ಯಾರೋ ಮೇಲ್ಗಡೆ ಜಂಪ್ ಮಾಡ್ತಾ ಇದ್ದಾರೆ, ಅಂದ್ರೆ ಬಸ್ ಮೇಲೆ ಕುಣಿತಾ ಇದ್ದಾರೆ, ಮೇಲೆ ಕೆಳಗೆ ಹಾರಾಡ್ತಾ ಇದ್ದಾರೆ ಅನ್ನೋ ಅಷ್ಟೊಂದು ಕ್ಲಿಯರ್ ಆಗಿ ಸೌಂಡ್ ಬರ್ತಾ ಇತ್ತು. ಇವರಿಬ್ರು ಮೇಲೆ ನೋಡ್ತಾರೆ. ಆದ್ರೆ ಆಶ್ಚರ್ಯ ಏನಂದ್ರೆ ಅಕ್ಕಪಕ್ಕ ಕೂತವರು ಯಾರು ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೋತಾ ಇಲ್ಲ, ಅವರು ಸುಮ್ಮನೆ ಕೂತಿದ್ದಾರೆ. ಅವಾಗ ಇವರಿಬ್ರು ಕೂಡ ಎಲ್ರು ಸುಮ್ಮನೆ ಕೂತಿದ್ದಾರೆ, ನಮ್ಗೆ ಯಾಕೆ ಬೇಕಾದು ಅಂತ ಇವರು ಸುಮ್ಮನೆ ಕೂತ್ಕೋತಾರೆ. ಅಷ್ಟರಲ್ಲಿ ಹಿಂದೆ ಒಬ್ಳು ಮಹಿಳೆ ಒಂದು ಮಗುನ ಆಡಿಸ್ತಾ ಇದ್ದಾಳೆ, ಲಾಲಿ ಹಾಡು. ಆದ್ರೆ ಆ ಲಾಲಿ ಹಾಡು ಏನು ಇವಳು ಹಾಡ್ತಾ ಇದ್ದಾಳು, ಆ ದೃಶ್ಯ ತುಂಬಾ ಭಯಾನಕವಾಗಿತ್ತು. ಯಾಕೆಂದ್ರೆ ಇವಳ ಧ್ವನಿ ನಾರ್ಮಲ್ ಧ್ವನಿ ಆಗಿರ್ಲಿಲ್ಲ, ತುಂಬಾ ವಿಚಿತ್ರವಾದ ಧ್ವನಿ ಇತ್ತು. ಆ ಲಾಲಿ ಹಾಡು ಹಾಡ್ತಾ ಇದ್ದಾಳೆ, ಆ ಧ್ವನಿ ಇವರಿಗೆ ಕೇಳೋದಕ್ಕೆ ತುಂಬಾ ಇರಿಟೇಟ್ ಆಗ್ತಾ ಇತ್ತು. ಅದಕ್ಕೋಸ್ಕರ ಇವರು ಹಿಂದೆ ಟರ್ನ್ ಆಗಿ ನೋಡ್ತಾರೆ. ಆ ನೋಡೋ ದೃಶ್ಯ ತುಂಬಾ ಭಯಾನಕವಾಗಿತ್ತು. ಅನನ್ಯ ಸ್ವಲ್ಪನೂ ಯೋಚನೆ ಮಾಡದೆ ತನ್ನ ಶಕ್ತಿನೆಲ್ಲ ಹಾಕಿ ಜೋರಾಗಿ ಕಿರ್ಚ್ಕೋತಾಳೆ. ಯಾಕೆ ಅಂದ್ರೆ ಅವರು ಅಲ್ಲಿ ನೋಡಿರೋ ಮಗು ಏನಿತ್ತು ಅದು ಸಾಮಾನ್ಯವಾದ ಮಗು ಅಲ್ಲ. ಇನ್ಫ್ಯಾಕ್ಟ್ ಇದು ಮಗುನೇ ಅಲ್ಲ, ಅಲ್ಲಿ ಮಲಗಿರೋ ಒಂದು ಚಿಕ್ಕ ಆತ್ಮ ಅನ್ಬೋದು, ಭೂತ ಅನ್ಬೇಕು, ಪಿಸಾಚಿ ಅನ್ಬೇಕು, ಅಥವಾ ಮೃತದೇಹ ಅನ್ಬೇಕು. ಯಾಕೆ ಅಂದ್ರೆ ಅಲ್ಲಿ ಮಗು ಆಟ ಆಡ್ತಾ ಇದೆ. ಆದ್ರೆ ಆ ಮಗು ಅಂದ್ರೆ ಆ ಮಗು ಅಲ್ಲ, ಸುಮಾರು ಒಂದು 6ರಿಂದ 7 ವರ್ಷದ ಒಂದು ಮಗು ಅಂತ ಹೇಳ್ಬೋದು. ಅದು ಅಲ್ಲಿ ತೊಡೆ ಮೇಲೆ ಮಲ್ಕೊಂಡು ಆಟ ಆಡ್ತಾ ಇದೆ. ಆದರೆ ಆ ಮಗುಗೆ ತಲೆನೇ ಇಲ್ಲ.
ಅದನ್ನ ನೋಡಿದ ತಕ್ಷಣ ಯಾರಿಗೆ ಭಯ ಆಗೋದಿಲ್ಲ ಹೇಳಿ ಸ್ನೇಹಿತರೆ? ತುಂಬಾ ಭಯ ಆಗಿತ್ತು. ಆದ್ರೆ ತಲೆನೇ ಇಲ್ಲ, ಆ ಮಗು ಆಟ ಆಡ್ತಾ ಇದೆ, ಕೈ ಕಾಲೆಲ್ಲ ನೀಟಾಗಿ ಬಡಿತಾ ಇದೆ. ಆದರೆ ಆ ಮಗುವಿನ ಕಾಲೇನಿದೆ ಅದು ಪೂರ್ತಿಯಾಗಿ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಟರ್ನ್ ಆಗಿತ್ತು. ಸೊ ಯಾವ ರೀತಿ ಫೀಲ್ ಆಗ್ತಾ ಇತ್ತು ನೋಡಿದಾಗ ಅಂದ್ರೆ, ಆ ಮಗುನ ಉಲ್ಟಾ ಮಲಗಿಸೊಂದು ಏನು ಆಟ ಆಡ್ತಾ ಇದ್ದಾಳೆ ಏನು ಅಂತ. ಆದ್ರೆ ಆ ಮಗು ನೇರವಾಗಿ ಮಲ್ಕೊಂಡಿತ್ತು, ಯಾಕಂದ್ರೆ ಹೊಟ್ಟೆ ಭಾಗ ಏನಿದೆ ಅದು ಮೇಲೆ. ಸೊ ಕಾಲಿರ್ಬೇಕಾಗಿರೋದು ಯಾವ ಡೈರೆಕ್ಷನ್ ಅಲ್ಲಿ, ಅದು ಅಪೋಸಿಟ್. ಮತ್ತೆ ಮಗುಗೆ ತಲೆನೇ ಇಲ್ಲ. ಇದು ನೋಡಿದ ತಕ್ಷಣ ಯಾರಿಗ್ ಭಯ ಆಗೋದಿಲ್ಲ? ಬಸ್ನಲ್ಲಿ ಇವರು ಟ್ರಾವೆಲ್ ಮಾಡ್ತಾ ಇದ್ದಾರೆ, ಕತ್ತಲೆ ಸಮಯ, ಇಂಥ ಜಾಗದಲ್ಲಿ ಇಂಥ ಸಮಯದಲ್ಲಿ ಇಂಥವೆಲ್ಲ ನೋಡಿದ್ರೆ ಸೊ ಆಬ್ವಿಯಸ್ಲಿ ಎಂಥ ಧೈರ್ಯವಂತರಿಗೂ ಭಯ ಆಗುತ್ತೆ. ಇಷ್ಟೇ ಆಗಿದ್ರೆ ಸಾಕಾಗ್ತಿರ್ಲಿಲ್ಲ. ಆ ಮಹಿಳೆ ಈ ಕಿರ್ಚ್ಕೊಂಡಿದ್ದಾಳಲ್ಲ ಈಗ ಅನನ್ಯ, ಇವಳ ಕಡೆನೇ ನೋಡ್ತಾ ಇದ್ದಾಳೆ. ನೋಡಿದಾಗ ಇವಳ ಮುಖಾನು ತುಂಬಾ ಭಯಾನಕವಾಗಿತ್ತು. ಅವಳು ನೋಡ್ತಾನೆ, ಕೋಪದಿಂದ ನೋಡ್ತಾಳೆ. ಯಾಕೆ ಅಂದ್ರೆ ಇವಳು ಮಗುನ ಮಲಗಿಸ್ತಿರ್ಬೇಕಾದ್ರೆ ಇವಳು ಇಷ್ಟೊಂದು ಜೋರಾಗಿ ಕಿರ್ಚ್ಕೊಂಡಿದ್ದಾಳೆ. ಈಗ ಆ ಒಳಗಡೆ ಕೂತಿರೋ ಆ ಹೆಂಗಸ ಅನ್ಬೇಕು, ಏನ್ ಅನ್ಬೇಕು ಅಂತ ನೀವೇ ಕಮೆಂಟ್ ಮುಖಾಂತರ ತಿಳಿಸಿ. ಅದು ತುಂಬಾ ಭಯಾನಕವಾಗಿ ಕಾಣ್ತಾ ಇತ್ತು. ಇನ್ನೇನು ಅವ್ರು ಅಲ್ಲಿಂದ ಓಡ್ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ಮುಂದೆ ಒಬ್ಬ ವೃದ್ಧ ವ್ಯಕ್ತಿ ಮುಂದೆ ನಿಧಾನವಾಗಿ ಹೆಜ್ಜೆ ಇಡ್ತಾ ಬರ್ತಾ ಇದ್ದಾನೆ. ಅವನು ಹೇಳ್ತಾ ಇದ್ದಾನೆ, ಮಗ ನೀವು ಹಾಸನಕ್ಕೆ ಹೋಗ್ತಾ ಇದ್ದೀರಾ, ಆದ್ರೆ ಈ ಬಸ್ಸು ಹಾಸನಕ್ಕೆ ಹೋಗೋದಿಲ್ವಲ್ಲ ಈ ರೀತಿಯಾಗಿ ಅಂತಾನೆ. ಈ ರೀತಿಯಾಗಿ ಅಂದಾಗ ಆ ಬೋರ್ಡ್ ಮೇಲೆ ಬರೆದು ಏನೇನು ಕೈ ಮಾಡಿ ತೋರಿಸ್ಬೇಕು. ಅಷ್ಟರಲ್ಲಿ ಏನ್ ಮುಂದೆ ಬಂದಿದ್ನೋ ವೃದ್ಧ ವ್ಯಕ್ತಿ, ಅವನ ಕತ್ತು ಅಚಾನಕ್ಕಾಗಿ ಅಲ್ಲೇ ಮುರಿದು ಅಲ್ಲೇ ಬೀಳುತ್ತೆ, ಕೆಳಗೆ ಬೀಳೋದಿಲ್ಲ, ಅಲ್ಲೇ ಸುಮ್ಮನೆ ಟರ್ನ್ ಆಗಿ ಬಿದ್ದು. ಅದು ನೋಡಿದ ತಕ್ಷಣ ಇವರಿಗೆ ಭಯ ಆಗುತ್ತೆ. ಇಂಥ ಸಮಯದಲ್ಲಿ ಮಹಾನ್ ಧೈರ್ಯವಂತ, ಎಷ್ಟೇ ಧೈರ್ಯವಂತರಿದ್ರು ಕೂಡ ಅವರಿಗೆ ಧೈರ್ಯ ಸಾಲೋದೇ ಇಲ್ಲ. ಈ ದೃಶ್ಯ ಇವ್ರು ನೋಡ್ತಾ ಇದ್ದಾರೆ. ಬಸ್ ಒಳಗಡೆ ಪೂರ್ತಿಯಾಗಿ ಬೆಳಕಿಲ್ಲ, ಸ್ವಲ್ಪ ಸ್ವಲ್ಪನೇ ಬೆಳಕಿದೆ. ಯಾಕಂದ್ರೆ ಬಸ್ನಲ್ಲಿ ಇರ್ಬೇಕಾಗಿರೋ ಲೈಟ್ಸ್ ಏನಿತ್ತು ಅದು ಬ್ಲಿಂಕ್ ಆಗ್ತಾ ಇತ್ತು, ಇನ್ನು ಸ್ವಲ್ಪ ಡಿಮ್ ಆಗಿತ್ತು, ಅದು ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ. ಆದ್ರೆ ಇವರು ನೋಡೋ ದೃಶ್ಯಗಳೇನಿತ್ತಲ್ಲ, ಅವ್ರ ಕಣ್ಣುಗಳು ಹೊಳೆಯೋದು, ಅದು ಮಾತ್ರ ಕ್ಲಿಯರ್ ಆಗಿ ಕಾಣಿಸ್ತಾ ಇತ್ತು. ಈ ಬಸ್ನಲ್ಲಿ ಇವರಿಬ್ಬರನ್ನ ಬಿಟ್ರೆ ಬಾಕಿ ಎಲ್ರು ಸೊ ನೀವು ಅದೇನಂತ ನಿಮ್ಗೆ ಅರ್ಥ ಆಗಿರ್ಬೇಕು. ಇಷ್ಟೇ ಆಗಿದ್ರೆ ಸಾಕಾಗಿರ್ಲಿಲ್ಲ. ಈಗ ಅನನ್ಯ ಎಲ್ಲಿ ಕೂತ್ಕೊಂಡಿದ್ಲು ಆ ಪಕ್ಕದ ವಿಂಡೋ ಮೇಲೆ ಒಂದು ಕೈ ಗುರುತುಗಳು ಬೀಳುತ್ತೆ. ಆದ್ರೆ ಆ ಕೈ ಗುರುತುಗಳು ಕೆಂಪು ನೀರಿಂದ ಕೂಡಿತ್ತು. ಆಮೇಲೆ ಅದ್ರ ಮೇಲೆ ಒಂದು ವರ್ಡ್ ಬರ್ತಿದೆ, ಸೀಟ್ ನಂಬರ್ 13, ಇದು ನನ್ನ ಸೀಟು, ಇಲ್ಲಿ ನೀನು ಯಾಕೆ ಕೂತ್ಕೊಂಡಿದ್ಯಾ ಅಂತ ಕೇಳೋ ರೀತಿ ಒಂದು ಧ್ವನಿ ಬಂತು. ಈ ಧ್ವನಿ ಬಂದಾಗ ಮತ್ತೆ ಅವಳಿಗೆ ಭಯ ಆಗಿತ್ತು. ಈಗ ಆ ಸೀಟ್ನಿಂದ ಎದ್ದು ಅವಳು ಹೋಗ್ಬೇಕಂತಾಳೆ. ಆದ್ರೆ ಹೋದ್ರೆ ಎಲ್ಲಿ ಹೋಗ್ಬೇಕು? ಬಸ್ ಅಂತೂ ಈಗ ತುಂಬಾ ಸ್ಪೀಡ್ ಆಗಿ ಟ್ರಾವೆಲ್ ಮಾಡ್ತಾ ಇತ್ತು. ಅಚಾನಕ್ ಆಗಿ ಮುಂದೆ ಒಂದು ಕಾಡಿನ ಮಧ್ಯೆ ಒಂದು ರಸ್ತೆ ಬಂದಾಗ ಬಸ್ ಸ್ವಲ್ಪ ನಿಧಾನವಾಗಿ ಸ್ಲೋ ಆಗ್ತಾ ಬಂತು. ಸ್ಲೋ ಆಗ್ತಾ ಬಂದಾಗ ಇವ್ರಿಗೆ ಸ್ವಲ್ಪ ಧೈರ್ಯ, ಇನ್ನೇನು ಆ ಡ್ರೈವರ್ ಹತ್ರ ಹೋಗ್ಬೇಕು ಅಥವಾ ಆ ಕಂಡಕ್ಟರ್ ಹತ್ರ ಹೋಗ್ಬೇಕು ಅಂತ ಇವ್ರು ಮುಂದೆ ಹೋಗ್ತಾ ಇದ್ದಾರೆ. ಮುಂದೆ ಹೋಗಿ ನೋಡಿದಾಗ ಬಸ್ ಏನು ಡ್ರೈವ್ ಮಾಡ್ತಾ ಇದ್ನು, ಅಲ್ಲಿ ಡ್ರೈವ್ ಮಾಡೋದು ಕೂತಿರೋದು ಮನುಷ್ಯ ಅಲ್ಲ, Skeleton. So skeleton bus drive ಮಾಡಬೇಕಾದ್ರೆ ಇನ್ನು ಇವ್ರು ಏನು ಮಾಡಬೇಕು ಇಂಥ ಸಮಯದಲ್ಲಿ ಅಂತ ಅವ್ರಿಗೆ ಅರ್ಥ ಆಗೋದಿಲ್ಲ. ಇನ್ನೇನು ಕಂಡಕ್ಟರ್ನ ಹೋಗಿ ಮಾತಾಡಿಸ್ಬೇಕು, ಇವ್ರಿಗೀಗ ಅರ್ಥ ಆಗಿದೆ ಸ್ಕೆಲಿಟನ್ ಗಾಡಿ ಓಡಿಸ್ತಾ ಇದೆ, ಒಳಗಡೆ ಕೂತವ್ರು ಯಾರು ಅಂತ ಇವ್ರಿಗೆ ಅರ್ಥ ಆಗಿದೆ. ಇನ್ನು ಕಂಡಕ್ಟರ್ ಅವನು ಮನುಷ್ಯ ಆಗಿರೋದಕ್ಕೆ ಹೇಗೆ ಸಾಧ್ಯ? ಇವರಿಗಂತೂ ತಲೆ ಬುಡ ಏನು ಅರ್ಥ ಆಗೋದಿಲ್ಲ. ಈಗ ಅನನ್ಯ ಕೇವಲ ಒಂದೇ ಜಪ ಮಾಡ್ತಾ ಇದ್ದಾಳೆ, ಹನುಮಂತ. ಕತೆ ಕೇವಲ ಮನೋರಂಜನೆಗಿರ್ಬೋದು, ಆದರೆ ಇಂಥ ಸಮಯದಲ್ಲಿ ದೇವರ ನಾಮಸ್ಮರಣೆ ನಮ್ಗೆ ಎಷ್ಟೋ ಪಟ್ಟು ಧೈರ್ಯ ತರಿಸುತ್ತೆ. ಸೊ ಅವಳು ಕೂಡ ಈಗ ಅದನ್ನೇ ಮಾಡ್ತಾಳೆ, ಹನುಮಂತನ ಹೆಸರನ್ನ ಜಪ ಮಾಡ್ತಾ ಇದ್ದಾಳೆ. ತನಗೆ ಎಷ್ಟು ಗೊತ್ತು ಅಷ್ಟು ಜೈ ಹನುಮಾನ ಜ್ಞಾನ ಸಾಗರ, ಜೈ ಕಪೀಸತಿ ಲೋಕ ಉಜಾಗರ, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನಸುತ ನಾಮ. ಈ ರೀತಿಯಾಗಿ ಹನುಮಾನ್ ಚಾಲೀಸಾನ ಅವ್ರಿಗೆ ಎಷ್ಟು ಗೊತ್ತು ಅಷ್ಟು ಅವಳು ಹೇಳ್ತಾ ಇದ್ದಾಳೆ. ಆದರೆ ಬಸ್ ಸ್ವಲ್ಪ ಸ್ವಲ್ಪನೇ ಸ್ಲೋ ಆಗ್ತಾ ಇತ್ತು. ಇವಳು ಹೇಳಿರೋ ಹನುಮಾನ್ ಚಾಲೀಸಾಗೋಸ್ಕರನೋ ಅಥವಾ ಮುಂದೆ ರಸ್ತೆ ಸರಿ ಇರಲಿಲ್ಲ. ಯಾಕೆಂದ್ರೆ ತುಂಬಾ ಕಾಡಿನ ಮಧ್ಯೆ ರಸ್ತೆ ಇತ್ತು, ರಸ್ತೆ ಮಧ್ಯೆ ಎಲ್ಲ ಮರದ ತುಂಡುಗಳೆಲ್ಲ ಬಿದ್ದಿತ್ತು. ಬಸ್ ಈಗ ಸ್ವಲ್ಪ ನಿಧಾನವಾಗಿದೆ. ಆದಿತ್ಯ ಇದನ್ನ ಅಬ್ಸರ್ವ್ ಮಾಡಿ ಎಮರ್ಜೆನ್ಸಿ ಡೋರ್ನ ಓಪನ್ ಮಾಡಿ ಅನನ್ಯನ ಕರ್ಕೊಂಡು ಅಲ್ಲಿಂದ ಜಂಪ್ ಮಾಡ್ತಾನೆ. ಇನ್ನೇನು ಅವ್ರ ಬಸ್ಸಿಂದ ಕೆಳಗಡೆ ಬೀಳ್ತಾರೆ. ಬಿದ್ದ ತಕ್ಷಣ ಅವ್ರಿಗೆ ತುಂಬಾ ಪೇನ್ ಆಯ್ತು. ಆದ್ರೆ ಬಸ್ ಸ್ಟಾಪ್ ಆಗ್ಲಿಲ್ಲ, ಬಸ್ ಹಂಗೆ ಮುಂದೆ ಹೋಯ್ತು. ಆದಿತ್ಯಗೆ ಈಗ ಏನೋ ಒಂದು ಸಮಾಧಾನ, ಆದ್ರೆ ಅನನ್ಯಗೆ ಸಮಾಧಾನ ಇಲ್ಲ. ಅವಳ ಮನಸ್ಸಲ್ಲಿ ಏನೋ ಒಂದು ಭಯ ಕಾಡ್ತಾನೆ ಇತ್ತು. ಯಾಕೆಂದ್ರೆ ಅವ್ರು ನೋಡಿರೋ ಎಕ್ಸ್ಪೀರಿಯನ್ಸ್ ಅದು ಅಂತಿಂತ ಎಕ್ಸ್ಪೀರಿಯನ್ಸ್ ಇರಲಿಲ್ಲ, ತುಂಬಾ ಭಯಾನಕ ಎಕ್ಸ್ಪೀರಿಯನ್ಸ್ ಆಗಿತ್ತು ಅದು. ಈಗ ಅವಳು ಮುಂದೆ ಹೋಗ್ತಾ ಇದ್ದಾರೆ ಹಂಗೆ ನಡ್ಕೊಂಡು ನಡ್ಕೊಂಡು. ಅಚಾನಕ್ ಆಗಿ ಅನನ್ಯ ವರ್ತನೆಯಲ್ಲಿ ಏನೋ ಒಂದು ಬದಲಾವಣೆ ಪ್ರಾರಂಭ ಆಯಿತು. ಏನು ಅಂತ ಅದು ಅನನ್ಯಗೂ ಕೂಡ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಅವ್ರ ತಲೆಯೆಲ್ಲ ತುಂಬಾ ಭಾರ, ಮೈಯೆಲ್ಲ ತುಂಬಾ ಭಾರ ಭಾರ ಅನಿಸ್ತಾ ಇತ್ತು. ಹಂಗೋ ಹಿಂಗೋ ಅವರು ನಡ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಮುಂದೆ ಹೋಗ್ತಾ ಹೋಗ್ತಾ ಅವರಿಗೆ ಒಂದು ಟ್ರಕ್ ಸಿಗುತ್ತೆ ಕಾಡಿನ ಮಧ್ಯ ರಸ್ತೆಯಲ್ಲಿ. ಆ ಟ್ರಕ್ನ ಇವರು ಸ್ಟಾಪ್ ಮಾಡಿ ಹೆಲ್ಪ್ ಕೇಳ್ತಾರೆ. ಆ ಟ್ರಕ್ ಡ್ರೈವರ್ ತುಂಬಾ ಒಳ್ಳೆಯವನಾಗಿದ್ದ, ಅವನು ಹೆಲ್ಪ್ ಕೂಡ ಮಾಡ್ತಾನೆ. ಇನ್ನೇನು ಆ ಹೆಲ್ಪ್ನಿಂದ ಇವರು ಹಾಸನದವರೆಗೂ ತಲುಪ್ತಾರೆ. ಮದುವೆ ಮನೆಯಲ್ಲಿ ಮದುವೆ ಸಂಭ್ರಮ ತುಂಬಾ ಜೋರಾಗಿ ನಡೀತಾ ಇತ್ತು. ಆದ್ರೆ ಅನನ್ಯಾಗೆ ಅವಳ ಮನಸ್ಸಲ್ಲಿ ಏನೋ ಒಂದು ಭೀತಿ ಕಾಡ್ತಾ ಇತ್ತು. ಮೇ ಬಿ ಅವಳು ಇನ್ನೂ ಕೂಡ ಆ ಭಯದಿಂದ ಅವರು ಹೊರಗಡೆನೇ ಬಂದಿಲ್ಲ. ಇದನ್ನು ಅವ್ರ ಮನೆಯಲ್ಲಿ ಯಾರಿಗೂ ಹೇಳೋದಿಲ್ಲ, ಅವರು ಸುಮ್ಮನೆ ಇರ್ತಾರೆ. ಇವತ್ತು ರಾತ್ರಿ ಅನನ್ಯ ಮಲ್ಕೊಂಡಿದ್ದಾಳೆ. ಅವಳ ಕನಸಲ್ಲಿ ಅದೇ ಬಸ್ನಲ್ಲಿ ಇವರು ಟ್ರಾವೆಲ್ ಮಾಡ್ತಾ ಇದ್ದಾರೆ. ಆ ಬಸ್ನಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಇವರು ತುಂಬಾ ಭಯ ಪಟ್ಟಿದ್ದಾಳೆ. ಯಾವುದೋ ಮಹಿಳೆ ಇವಳ ಪಕ್ಕನೇ ಬರ್ತಾಳೆ. ಬಂದ ತಕ್ಷಣ ಬಸ್ ಒಳಗಡೆ ಕೆಂಪು ನೀರಿನ ಮಳೆ ಬರೋದಕ್ಕೆ ಪ್ರಾರಂಭ ಆಯ್ತು. ಅದು ನೋಡಿ ಇವಳು ತುಂಬಾ ಜೋರಾಗಿ ಕಿರ್ಚ್ಕೊಂಡು ಏಳ್ತಾಳೆ. ಎದ್ದಾಗ ಅಕ್ಕಪಕ್ಕ ನೋಡಿದಾಗ ಪಕ್ಕದಲ್ಲಿ ಇವಳ ಗಂಡ ಮಾತ್ರ ಇದ್ದ. ಆದ್ರೆ ಇವಳು ಮನೆಯಲ್ಲಿ ಇದ್ಲು, ಸೇಫ್ ಆಗಿದ್ಲು. ಆದ್ರೆ ಈ ಕನಸು ಮಾತ್ರ ತುಂಬಾ ರಿಯಲಿಸ್ಟಿಕ್ ಆಗಿತ್ತು. ಇವಳು ಸ್ವಲ್ಪ ಕೈನ ನೋಡ್ಕೋತಾಳೆ, ಕೈ ಸ್ವಲ್ಪ ಒದ್ದೆ ಒದ್ದೆ ಆಗಿತ್ತು. ನೋಡ್ಕೋತಾಳೆ, ಕೈ ಮೇಲೆ ನಿಜವಾಗ್ಲೂ ಕೆಂಪು ನೀರು ಅಂಟಿತ್ತು. ಇದು ನೋಡಿ ಇವಳಿಗೆ ತುಂಬಾ ಶಾಕ್ ಆಗುತ್ತೆ. ಇನ್ನೇನು ಗಂಡನಿಗೆ ಹೇಳ್ಬೇಕು ಅಂತಾಳೆ, ಆದ್ರೆ ಹೇಳೋದಕ್ಕೆ ಅವಳಿಗೆ ಈಗ ಇಷ್ಟ ಇಲ್ಲ. ಯಾಕೆಂದ್ರೆ ಅವಳಿಗೆ ಕನ್ಫ್ಯೂಷನ್ ಅಲ್ಲಿದ್ರು. ಅದಕ್ಕೋಸ್ಕರ ಇವಳು ಮಲ್ಕೋತಾಳೆ. ಮಲ್ಕೊಂಡಾಗ ಮಾರನೇ ದಿನ ಎಲ್ರಿಗೂ ಎಚ್ಚರ ಆಗುತ್ತೆ, ಆದರೆ ಇವಳಿಗೆ ಮಾತ್ರ ಎಚ್ಚರ ಆಗೋದಿಲ್ಲ. ಅವಾಗ ಇವಳ ಗಂಡ ಏನ್ ಮಾಡ್ತಾನೆ, ಇವಳಿಗೆ ಎಬ್ಸೋದಕ್ಕೆ ಟ್ರೈ ಮಾಡ್ತಾನೆ. ಇವಳು ನಿಧಾನವಾಗಿ ಹೇಳ್ತಾಳೆ, ಆದ್ರೆ ಇವಳ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿತ್ತು. ಯಾವ ರೀತಿ ಅಂದ್ರೆ ಇವಳ ವಾಯ್ಸ್, ಆದ್ರೆ ಇವಳ ವಾಯ್ಸ್ನಲ್ಲಿ ಮತ್ತೆ ಬೇರೆ ಯಾರ್ದೋ ವಾಯ್ಸ್ ಮಿಕ್ಸ್ ಆಗಿ ಬರ್ತಾ ಇದೆ, ಈ ರೀತಿಯಾಗಿ ಕೇಳಿಸ್ತಾ ಇತ್ತು. ಇದನ್ನು ಕೇಳಿದ್ಮೇಲೆ ಇವನಿಗೆ ಸ್ವಲ್ಪ ಶಾಕ್ ಆಯ್ತು. ಇದು ನಿಜ ನನ್ನ ಭ್ರಮೇನ ಅಂತ ಇವನು ಕನ್ಫರ್ಮ್ ಮಾಡೋಕ್ಕೋಸ್ಕರ ಮತ್ತೊಂದ್ ಸತಿ ಮಾತಾಡಿಸ್ತಾನೆ. ಈಗ ಇವಳ ವಾಯ್ಸ್ ನಾರ್ಮಲ್ ಆಗಿ ಕೇಳಿಸ್ತಾ ಇದೆ. ಈಗ ಇವನು ಸುಮ್ಮನೆ ಆಗ್ತಾನೆ, ಏನೋ ನನ್ನ ಭ್ರಮೆ ಇರಬೇಕು ಅಂತ. ಇನ್ನೇನು ಮದುವೆ ಮನೆಯಲ್ಲಿ ಮದುವೆ ಈಗ ಪ್ರಾರಂಭ ಆಗಿದೆ. ಇನ್ನೇನು ಮದುವೆ ಮನೆಯಲ್ಲಿ ಮದುವೆ ಪ್ರಾರಂಭ ಆಗ್ಬೇಕಾದ್ರೆ ಏನು ದೇವರ ನಾಮಸ್ಮರಣೆ ಬರುತ್ತೋ, ಏನು ಮಂತ್ರಗಳು ಬರುತ್ತೋ, ಅದರಿಂದ ಇವಳು ವಿಚಿತ್ರವಾಗಿ ಆಡೋದಕ್ಕೆ ಪ್ರಾರಂಭ ಮಾಡಿದ್ಲು. ಅಲ್ಲಿ ಕೂತಲ್ಲಿ ಇವಳು ಕುಣಿದಾಡೋದಕ್ಕೆ, ಅಲ್ಲಿ ಕೂತಲ್ಲಿ ಇವಳು ಕಿರ್ಚಾಡೋದಕ್ಕೆ ಪ್ರಾರಂಭ ಮಾಡಿದ್ಲು. ಇದನ್ನ ನೋಡಿದ ತಕ್ಷಣ ಇವ್ರ ಮನೆಯವರು ಏನೂ ಅರ್ಥ ಆಗೋದಿಲ್ಲ. ಅವಾಗ ಇವಳ ಗಂಡ ನಡೆದಿರೋ ಎಲ್ಲ ವಿಷಯನೂ ಹೇಳ್ತಾನೆ. ಆವಾಗ ಮನೆಯಲ್ಲಿ ತುಂಬಾ ಗಾಬರಿ ಆಗ್ತಾರೆ. ಆದ್ರೆ ಈ ಸಮಯದಲ್ಲಿ ಏನ್ ಮಾಡ್ಬೇಕು ಅಂತ ಇವ್ರಿಗೆ ಅರ್ಥ ಆಗದೆ ಇವಳನ್ನ ಕಟ್ಟಿ ರೂಮ್ ಒಳಗಡೆ ಕೂಡಿ ಹಾಕ್ತಾರೆ. ಮದ್ವೆ ಮುಗಿಯೋವರೆಗೂ ಇವರನ್ನ ರೂಮಿಂದ ಆಚೆ ಬಿಡೋದೇ ಇಲ್ಲ. ಇನ್ನೇನು ಮದ್ವೆ ಮುಗೀತು. ಮದ್ವೆ ಮುಗಿದ್ಮೇಲೂ ಕೂಡ ಇವಳು ತುಂಬಾ ಜೋರಾಗಿ ಕಿರ್ಚಾಡ್ತಾ ಇದ್ದಾಳೆ. ಅಚಾನಕ್ ಆಗಿ ಆ ಬಾಗಿಲ್ನ ಮುರ್ಕೊಂಡು ಇವಳು ಹೊರಗಡೆ ಬಂದ್ಲು. ಇನ್ನೇನ್ ಮಾಡ್ಬೇಕು ಅಂತ ಅರ್ಥ ಆಗದೆ ಇವರು ಮತ್ತಷ್ಟು ಜನ ಅವರನ್ನ ಹಿಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅಷ್ಟರಲ್ಲಿ ಅಲ್ಲಿ ಇದ್ದ ಒಬ್ಬ ಪೂಜಾರಿ ತನ್ನ ಕೈಲಿರುವ ಒಂದು ಗಂಗಾಜಲನ ಇವಳ ಮೇಲೆ ಹಾಕ್ತಾನೆ. ಹಾಕಿ ಇವಳನ್ನ ಸ್ವಲ್ಪ ಶಾಂತಗೊಳಿಸ್ತಾನೆ. ಆಮೇಲೆ ಇವನು ಒಂದು ಸೊಲ್ಯೂಷನ್ ಕೊಡ್ತಾನೆ. ಏನಂದ್ರೆ ಇದಕ್ಕೆ ಪರಿಹಾರ ಕೇವಲ ನಮ್ಮ ಗುರುಗಳು ಮಾತ್ರ ಕೊಡೋದಕ್ಕೆ ಸಾಧ್ಯ ಅಂತ ಇವನು ಆ ಗುರು ಇರುವಂತ ಅಡ್ರೆಸ್ ಅನ್ನ ಕೊಡ್ತಾನೆ. ಇವನು ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ಅಲ್ಲಿ ಸುಮಾರು 12 ದಿನವರೆಗೂ ಅನುಷ್ಠಾನ ಮಾಡ್ತಾರೆ. ಏನೇನೋ ಮಂತ್ರ ಉಪಚಾರಣೆ ತುಂಬಾ ಮಾಡ್ತಾರೆ. ಅವಾಗ ಇವಳು ಸ್ವಲ್ಪ ನಾರ್ಮಲ್ಗೆ ಬರ್ತಾಳೆ. ಆಮೇಲೆ ಇವಳಿಗೆ ಒಂದು ಹನುಮಾನ್ ಚಾಲೀಸ ಇರುವಂತ ಒಂದು ರಕ್ಷಾ ಸೂತ್ರನ ಇವಳ ಕೈಗೆ ಕಟ್ತಾರೆ. ಆಮೇಲೆ ಅವ್ರು ಹೇಳ್ತಾರೆ, ಸುಮಾರು 12 ವರ್ಷದವರೆಗೂ ಇದು ಇವಳ ಕೈಯಲ್ಲಿ ಇರ್ಬೇಕು. ಅಕಸ್ಮಾತ್ ಏನಾದ್ರೂ ಇದು ಕೈಯಿಂದ ಜಾರಿ ಬಿತ್ತು ಅಂದ್ರೆ, ಅಕಸ್ಮಾತ್ ಇವಳ ಕೈಯಲ್ಲಿ ಅದು ಇಲ್ಲ ಅಂದ್ರೆ ಮುಂದೆ ಬರೋ ದಿನಗಳಲ್ಲಿ ಮತ್ತಷ್ಟು ಭಯಾನಕ ಘಟನೆಗಳು ಆಗ್ಬೋದು. ಇವಳ ಜೊತೆ ಏನಾಗುತ್ತೋ ಅಂತ ಅದು ಯಾರಿಗೂ ಊಹೆ ಕೂಡ ಮಾಡೋಕೆ ಸಾಧ್ಯ ಇಲ್ಲ. ಇವಳ ಜೀವಕ್ಕೂ ಆಪತ್ತು ಬಂದ್ರು ಬರ್ಬೋದು ಅಂತ ಹೇಳ್ತಾರೆ. ಅವಾಗ ಮನೆಯವರೆಲ್ಲ ಆಯ್ತು ಗುರುಜಿ, ನಾವು ಇದ್ರ ಬಗ್ಗೆ ನಾವು ಕೇರ್ ತಗೋತೀವಿ ಅಂತ ಹೇಳಿ ಅಲ್ಲಿಂದ ಹೊರಟು ಬರ್ತಾರೆ. ಆದ್ರೆ ಇವರಿಬ್ಬರಿಗೂ ಇದುವರೆಗೂ ಅರ್ಥ ಆಗ್ಲಿಲ್ಲ, ಆ ಬಸ್ ಅಲ್ಲಿಗೆ ಹೇಗ್ ಬಂತು, ಆ ಬಸ್ಸಿನ ಹಿಂದಿನ ಕಥೆ ಏನು ಅಂತ ಇವರಿಬ್ಬರಿಗೂ ಅರ್ಥನೇ ಆಗ್ಲಿಲ್ಲ. ಸಮಯ ಕಳೆದಂತೆ ಎಲ್ಲವನ್ನು ನಿಧಾನವಾಗಿ ಮರಿತಾ ಬಂದ್ರು. ಆದ್ರೂ ಕೂಡ ಯಾವಾಗೆಲ್ಲ ಈ ಘಟನೆನ ಅವ್ರು ನೆನೆಸ್ಕೋತಾರೋ, ಆ ಬಸ್ಸಿನ ಬಗ್ಗೆ ಅವ್ರು ನೆನೆಸ್ಕೋತಾರೋ, ಈಗ್ಲೂ ಕೂಡ ಅವರು ತುಂಬಾ ಭಯ ಪಡ್ತಾರೆ. ಅದು ಇವತ್ತಷ್ಟೇ ಅಥವಾ ನಿನ್ನೆ ಅಷ್ಟೇ ಆಗಿದೆ ಘಟನೆ ಅಂತ ಇವರು ಈ ರೀತಿಯಾಗಿ ಭಯ ಪಡ್ತಾರೆ. ಅವತ್ತಿನಿಂದ ಇವರು ರಾತ್ರಿ ಹೊತ್ತು ಬಸ್ ಟ್ರಾವೆಲ್ ಅಲ್ಲ, ವಾಕ್ ಮಾಡೋದಕ್ಕೂ ಹೆದರ್ತಾರೆ. ಸೊ ಫ್ರೆಂಡ್ಸ್, ಕತೆ ಅಂತೂ ಇಲ್ಲಿಗೆ ಮುಗೀತು. ಕತೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಕತೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಭಯಾನಕ ವಿಡಿಯೋನಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ರಾಧೇ ಕೃಷ್ಣ.